Amrutha Galige.
Anjali, ಏನಮ್ಮ ಈ ಬಟ್ಟೆ ಹಾಕೊಂಡು ಫೋನ್ ಇಟ್ಕೊಂಡು ಹಿಂಗ್ ಕೂತಿದ್ಯಾ? ಮದುವೆ ಆಗಿ ಹುಡುಗಿರೋ ಲಕ್ಷಣನ ಇದು? ಹೇ, ಮದುವೆ ಆಗಿ ಗಂಡನ ಮನೆಗೆ ಹೋಗೋ ಹುಡುಗಿರು ಹೇಗಿರ್ಬೇಕು, ನೀನ್ ಹೇಗಿದ್ಯಾ ನೋಡು.
ಅಪ್ಪ, ನೀವು ಒಳ್ಳೆ ನಮ್ಮ ಅತ್ತೆ ತರ ಆಡ್ಬೇಡಿ.
ಏನೋ ನಿಮ್ಮ ಅತ್ತೆ ಮನೇಲೂ ನೀನ್ ಹೀಗೆ ಇರ್ತಿದ್ದೇನೆ?
ರೀ, ಅವಳಿನ್ನೂ ಚಿಕ್ಕವಳು, ಮನ್ಸಿಗೆ ಬಂದಿದ್ದು ಮಾತಾಡ್ಬಿಡ್ತಾಳೆ. ಅವಳ ಮಾತನ್ನ ಕಟ್ಕೊಂಡು ನೀವು ಬೇರೆ. ಅಲ್ಲ ರೀ, ಅತ್ತೆ ಮನೇಲಿ ಹೀಗೆಲ್ಲ ಇರಕ್ಕಾಗತ್ತಾ?
ಸವಿತಾ, ಪ್ರತಿ ಸಲನೂ ನೀನು ಅವಳ ಪರ ವಹಿಸ್ಕೊಂಡು ಬರ್ತಿದ್ಯಾ? ನಿಂದ ಅತಿ ಆಯ್ತು, ಅದಕ್ಕೆ ಅವಳು ಹಚ್ಕೊಂಡಿರೋದು.
ಅಂಜಲಿ, ನೀನು ಅಷ್ಟೇ, ಮನ್ಸಿಗೆ ಬಂದಿದ್ದನ್ನ ಪಟ್ ಅಂತ ಹೇಳ್ಬಿಡ್ತೀಯ. ಸ್ವಲ್ಪ ಆದ್ರೂ ನಯ ವಿನಯ ಇರಬಾರ್ದಾ?
ಅಂಜಲಿ, ನಮ್ಮ ಅಮೃತ ನೋಡಿ ಕಲ್ತಿದ್ರು ಸಾಕಾಗಿತ್ತು ಕಣೆ ನೀನು. ಅವಳು ನೋಡು, ಅಷ್ಟು ದೊಡ್ಡ ಊರಲ್ಲಿ ಒಬ್ಳು ಹೇಗೆ ನಿಭಾಯಿಸ್ತಿದ್ದಾಳೆ. ಅವಳದೇ ಕೈ, ಅವಳದೇ ಬಾಯಿ, ಎಷ್ಟು ಸಭ್ಯವಾಗಿದ್ದಾಳೆ. ಅವಳು ಕೆಲಸ ಮಾಡೋ ಕಡೆನೂ ಒಳ್ಳೆ ಹೆಸರು ತಗೊಂಡಿದ್ದಾಳೆ. ಇವಳು ಕೊಟ್ಟ ಮನೆಗೂ ತವ್ರ ಮನೆಗೂ ಎರಡೂ ಒಂದೇ.
ಯಾಕ್ರಿ ಹಾಗೆ ಹೇಳ್ತೀರಾ? ಅವ್ರ ಅತ್ತೆ ಅನ್ಬಾರ್ದು ಮಾತೆಲ್ಲ ಹೇಳಿದ್ರೆ, ವರದಕ್ಷಿಣೆ ತಂದಿಲ್ಲ ಅಂತೆಲ್ಲ ಮಾತಾಡಿದ್ರೆ ಪಾಪ ಅವಳಾದ್ರೂ ಅಲ್ಲಿ ಹೇಗಿರ್ತಾಳೆ?
ನೀನು ಹೇಳೋದು ಸರಿನೇ ಸವಿತಾ, ಇಲ್ಲ ಅಂತಿಲ್ಲ. ಆದ್ರೆ ನಾನು ಬಂದಾಗಿಂದ ಈ ಅಂಜಲಿ ನೋಡ್ತಾನೆ ಇದ್ದೀನಿ, ಮನೇಲಿ ಒಂದ್ ಕೆಲಸನೂ ಮಾಡ್ತಾ ಇಲ್ಲ. ಕಾಲೇಜ್ಗೆ ಹೋಗ್ಬೇಕಾದ್ರೆ ಹೇಗಿದ್ಲೋ ಹಾಗೆ ಈಗಲೂ ಸುತ್ತಾಡ್ಕೊಂಡಿದ್ದಾಳೆ. ಇವಳು ಹೀಗೆ ಇದ್ರೆ ಅವಳು ಜವಾಬ್ದಾರಿ ಬರೋದು ಯಾವಾಗೆ?
ಅಲ್ಲ ರೀ, ಅದು
ಇಲ್ಲ, ಅದು ಇಲ್ಲ, ಇದು ಇಲ್ಲ ಕಣೆ. ನಾಳೆ ಬೆಳಿಗ್ಗೆ ನಾನೇ ಆನಂದ್ ಮನೆ ಕರ್ಕೊಂಡೋಗಿ ಬಿಟ್ಟು ಬರ್ತೀನಿ. ಬೀಗರಿಗೆ ಕೈ ಕಾಲು ಹಿಡಿದು ಬೇಡ್ಕೊಂತೀನಿ, ಸ್ವಾಮಿ ನಮ್ಮಿಂದೇನೋ ತಪ್ಪಾಗಿದೆ, ನಿಮ್ಮ ಅಂತಸ್ತುಗಲ್ದಿದ್ರು ನಮ್ಮ ಕೈಲಾದಷ್ಟಾದ್ರೂ ಸಹಾಯ ಮಾಡ್ತೀವಿ, ಸ್ವಲ್ಪ ಕಾಲಾವಕಾಶ ಕೊಡಿ ಅಂತ ಅವ್ರ ಕಾಲಿಗೆ ಬಿದ್ದು ಬೇಡ್ಕೊಂತೀನಿ ಕಣೆ. ಹೆಣ್ಣು ಹೆತ್ತ ತಪ್ಪಿಗೆ ಗಂಡೋರ್ ಮುಂದೆ ತಲೆ ಬಾಗ್ಲೇಬೇಕಲ್ಲ.
ರೀ.
ಸವಿತಾ, ನೀನೇನು ಹೇಳ್ಬೇಡ. ನಾಳೆನೇ ಇವಳಿಗೆ ರೆಡಿ ಆಗಕ್ಕೆ ಹೇಳು. ಬೆಳಿಗ್ಗೆನೆ ಇವಳು ಗಂಡನ ಮನೆ ಕರ್ಕೊಂಡೋಗಿ ಬಿಟ್ಟು ಬರ್ತೀನಿ.
ಯಾಕೆ ಅಷ್ಟು ಜೋರಾಗಿ ಅಳ್ತಿದ್ಯಾ? ನಿಮ್ಮಪ್ಪ ನಿನ್ನನ್ನು ಕರ್ಕೊಂಡು ಹೋಗಿ ಬಿಟ್ಟು ಬರ್ತೀನಿ ಅಂದಿದ್ದು ನಿಮ್ಮ ಅತ್ತೆ ಮಾವನ ಮನೆಗೆ, ಕಾಡ್ಗಲ್ಲ.
ಅದೇ ಅಮ್ಮ, ನನಗೆ ಭಯ ಆಗ್ತಾ ಇರೋದು. ಕಾಡಿಗಾದ್ರೂ ಹೋಗ್ಬಿಡ್ತೀನಿ, ಆದ್ರೆ ಆ ಮನೆಗೆ ಹೋಗಲ್ಲ.
ಯಾಕೆ? ನಿಮ್ಮಪ್ಪ ಹೇಳಿದ್ರಲ್ಲ, ಅವ್ರ ಕಾಲು ಹಿಡ್ಕೊಂಡಾದ್ರೂ ಕ್ಷಮೆ ಕೇಳಿ ಬರ್ತೀನಿ ಅಂತ. ನಿಮ್ಮ ಅತ್ತೆ ಮಾವ ಅಷ್ಟೊಂದು ಕೆಟ್ಟವ್ರಾ?
ಅಮ್ಮ, ಅವರಷ್ಟು ಕೆಟ್ಟೋರಲ್ಲ.
ಸತ್ಯ ಗೊತ್ತಾದ್ರೆ ಅಪ್ಪನೇ ಕೆಟ್ಟೋರಾಗ್ಬಿಡ್ತಾರೆ.
ಏನು, ನಿಮ್ಮಪ್ಪ ಯಾಕೆ ಕೆಟ್ಟವರಾಗ್ತಾರೆ?
ಯಾಕೆ ಅಂದ್ರೆ ನಾನು ಸುಳ್ಳು ಹೇಳಿದ್ದೀನಲ್ಲ ಅದಕ್ಕೆ.
ಸುಳ್ಳ? ಏನು ಸುಳ್ಳು?
ಅಮ್ಮ, ನಮ್ಮತ್ತೆ ವರದಕ್ಷಿಣೆ ಏನು ಕೇಳೇ ಇಲ್ಲ ಅಮ್ಮ. ನನಗ ಆ ಮನೇಲಿ ಇರಕ್ ಆಗ್ತಾ ಇರ್ಲಿಲ್ಲ. ಆನಂದ್ ಬೇರೆ ಅಮೇರಿಕಾಗೆ ಹೋಗ್ಬಿಟ್ಟಿದ್ರು. ಅದಕ್ಕೆ
ಅದಕ್ಕೆ
ನಾನಿಲ್ಲೇ ಇರ್ತೀನಿ ಅಂದ್ರೆ ನೀನು ಅಪ್ಪ ಒಪ್ಪಲ್ಲ. ಅದಕ್ಕೆ ವರದಕ್ಷಿಣೆ ಅಂತ ಸುಳ್ಳು ಹೇಳ್ದೆ.
ಏಯ್, ನಾನು ಬಾರಿಸಿದ್ದು ನಿಮ್ಮ ಅಪ್ಪನ ಹತ್ರ ಸುಳ್ಳು ಹೇಳಿದೆ ಅಂತ ಅಲ್ಲ, ನನ್ನ ಹತ್ರನೂ ಸುಳ್ಳು ಹೇಳಿದೆ ಅಂತ.
ಮತ್ತೆ ನಾನು ಏನ್ ಮಾಡ್ಲಮ್ಮ? ಈಗ ಅಪ್ಪ ಆಡಿದ್ರಲ್ಲ, ಸೇಮ್ ಅದೇ ಥರ ನಮ್ಮ ಅತ್ತೆನೂ ಆಡ್ತಾರೆ. ನಾನು TV ನೋಡಿದ್ರು ತಪ್ಪು, ನನ್ನ ಕೈಯಲ್ಲಿ ಮೊಬೈಲ್ ಹಿಡ್ಕೊಂಡ್ರು ತಪ್ಪು. ನೈಟು ಪಾರ್ಟಿಗೆ ಹೋಗ್ಬಾರ್ದಂತೆ, ಪಿಜ್ಜಾ ಬರ್ಗರು ಆರ್ಡರ್ ಮಾಡಿ ಮನೆಗೂ ತರಿಸ್ಬಾರ್ದಂತೆ. ಸೀರೆ ಉಟ್ಕೋ, ಸೀರೆ ಉಟ್ಕೋತಿದ್ಯಾ, ಹೂ ಮುಟ್ಕೋ ಅಂತಾರೆ. ಅದು ಸಾಲದು ಅಂತ ದಿನಾ ಬೆಳಗ್ಗೆ ರಂಗೋಲಿ ಹಾಕ್ಬೇಕು ಅಂತೆ. ಅಮ್ಮ, ಅವರು ಫಸ್ಟ್ ಟೈಮ್ ನಮ್ಮ ಮನೆಗೆ ಬಂದಾಗ ಅಮೃತ ತುಂಬಾ ಚೆನ್ನಾಗಿ ರಂಗೋಲಿ ಹಾಕಿದ್ಲಂತೆ. ಅಪ್ಪನ ತರಾನೇ ಮೂರ್ ಹೊತ್ತು ಅಮೃತ ಅಮೃತ ಅಂತ ಜಪ ಮಾಡ್ತಾ ಇರ್ತಾರೆ. ದುಡ್ಡು ಕೇಳಿದ್ರೆ ಸಾಕು, ಯಾಕೆ ಏನು ಅಂತ 100 ಪ್ರಶ್ನೆ ಮಾಡ್ತಾರೆ. ನನಗಂತೂ ಅಲ್ಲಿ ಸಾಕ್ ಸಾಕಾಗಿ ಹೋಗಿದೆ. ಅದಕ್ಕೆ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ಸುಳ್ಳು ಹೇಳ್ಬಿಟ್ಟೆ. ಈಗ ನೋಡಿದ್ರೆ ನಾನೇ ಕರ್ಕೊಂಡು ಹೋಗ್ತೀನಿ, ಅವ್ರಿಗೆ ಕಾಲಿಗೆ ಬೀಳ್ತೀನಿ ಅಂತೆಲ್ಲ ಹೇಳ್ತಿದಾರಲ್ಲಮ್ಮ, ಏನ್ ಮಾಡೋದು?
ಮಾಡೋದೆಲ್ಲ ಮಾಡಿ ಇವಾಗ ನನ್ನನ್ನು ಕೇಳಿದ್ರೆ?
ಪ್ಲೀಸ್ ಅಮ್ಮ, ಹಾಗೆ ಹೇಳ್ಬೇಡ. ಸರಿ, ನಾನೇ ಅಪ್ಪನ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ತೀನಿ. ನಾಳೆ ಎಲ್ಲರ ಮುಂದೆ ಮರ್ಯಾದೆ ಹೋಗೋಕ್ಕಿಂತ ಈಗ ಅಪ್ಪನ ಕಾಲು ಹಿಡೋದು ಕ್ಷಮೆ ಕೇಳೋದೇ ವಾಸಿ.
ಸುಳ್ಳು ಹೇಳಾಗಿದೆ, ಅದನ್ನ ಉಪಯೋಗಿಸ್ಕೊಳ್ಬೇಕು. ಅದು ಬಿಟ್ಟು ಸುಳ್ಳನ್ನ ಸುಳ್ಳಲ್ಲ ಅಂತ ಹೇಳಕ್ ಹೋಗ್ಬಾರ್ದು. ಈಗ ಈ ವಿಷಯನ ಯೋಚನೆ ಮಾಡೋದು ಬಿಟ್ಟು ನಾಳೆ ನಿನ್ನ ಗಂಡನ ಮನೆಗೆ ಹೋಗೋದಕ್ಕೆ ರೆಡಿ ಆಗು.
ಅಲ್ಲಮ್ಮ, ಅದು ಅಪ್ಪ.
ನೋಡು, ನಿಮ್ಮ ಅಪ್ಪನ ವಿಷಯನ ನಾನು ನೋಡ್ಕೋತೀನಿ. ಇನ್ಮೇಲೆ ನಿನ್ನ ಖರ್ಚಿಗೆ ನಾನು ದುಡ್ಡು ಕೊಡ್ತೀನಿ. ಅದಕ್ಕೆಲ್ಲ ನೀನು ನಿಮ್ಮ ಅತ್ತೆ ಹತ್ರ ಕೈ ಚಾಚಬೇಕಾಗಿಲ್ಲ. ನೀನು ನಿನ್ನ ಗಂಡನ ಜೊತೆ ಹೇಗಿರಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡು. ಅಂಜಲಿ, ನೀನು ಬೇರೆ ಮನೆ ಮಾಡ್ಕೊಂಡು ಹೋಗೋ ತನಕ ಅತ್ತೆ ಮಾವಂಗೆ ಹೊಂದ್ಕೊಂಡು ಹೋಗಲೇಬೇಕು. ಅದನ್ನು ಬದಲಾಯಿಸೋಕ್ಕಾಗಲ್ಲ. ನಡಿ ಒಳಗೆ.
ಸರಿ ಅಮ್ಮ.
Hello.
Hello, ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ಕಾಲ್ಗುಣ ಕೈಗುಣ ಅಂತೆಲ್ಲ ಹೇಳ್ತಾ ಇದ್ರಲ್ವಾ, ಇವತ್ತು ಯಾವ ಗುಣದ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ?
ಈಗ ನಾನು ನಿಮ್ಮ ಮನಸ್ಸಿನ ಗುಣದ ಬಗ್ಗೆ ಯೋಚನೆ ಮಾಡ್ತಾ ಇದ್ದೆ.
ಏನ್ರಿ ಹೀಗೆ ಹೇಳ್ಬಿಟ್ರಿ? ನೀವು ನನ್ನ ಬಗ್ಗೆ ಯೋಚನೆ ಮಾಡ್ತಿದ್ರಾ? <laughs> ನಾನು ಬೆಳಿಗ್ಗೆ ಯಾವ ಕಡೆ ಎದ್ದೆ ಅನ್ನೋದೇ ಮರ್ತೋಯ್ತು ನನಗೆ.
ಸಾಕು ಸಾಕು ತಮಾಷೆ ಮಾಡಿದ್ದು. Thank you so much. ಅವತ್ತು ನೀವು ನನಗೆ ತುಂಬಾ ಧೈರ್ಯ ಕೊಟ್ರಿ. ಬರೀ ಅವತ್ತಂತ ಮಾತ್ರ ಅಲ್ಲ, ಯಾವಾಗ ಯಾವಾಗೆಲ್ಲ ನನ್ನ ಮನಸ್ಸು ಮುದುಡಿರುತ್ತೋ ಅವಾಗೆಲ್ಲ ನೀವು ನಂಗೆ ತುಂಬಾ ಧೈರ್ಯ ಕೊಟ್ಟಿದ್ದೀರಾ. Thank you so much.
ನೋಡಿ, ನನಗೆ thanks ಗಿಂಗ್ಸ್ ಎಲ್ಲ ಬೇಡ, ನಿಮ್ಮ ಹೆಸರು ಏನು ಅಂತ ಹೇಳಿ ನನಗೆ ಅಷ್ಟು ಸಾಕು.
ಪಂದ್ಯ ಅಂದರೆ ಪಂದ್ಯ, ನೀವೇ ನನ್ನ ಹೆಸರು ಕಂಡುಹಿಡಿಬೇಕು. ನಾನಾಗೆ ನನ್ನ ಹೆಸರನ್ನ ಹೇಳಿದ್ರೆ ಏನು ಮಜಾ ಇರುತ್ತೆ? ಲೈಫಲ್ಲಿ ಸ್ವಲ್ಪ ಥ್ರಿಲ್ ಇರಬೇಕಲ್ವಾ?
ನಿಮ್ಮ ಮಾತು ಕೇಳೇ ಥ್ರಿಲ್ ಆಗೋಗ್ಬಿಟ್ಟೆ ನಾನು. ಅವತ್ತು ಹೇಳಿದ ಒಗಟನ ಇನ್ನೊಂದ್ಸಲ ಹೇಳಿ.
ಕವಿಯು ಪೇಳ್ವನು ಪೆತ್ತ ತಾಯಿಯೊಡಲ ಕೂಸಿಗೆ ಉಡುವ ಮೊದಲ ಹನಿಯು ನಾನು. ಸುಲಭದಲ್ಲಿ ಕೈಗೆ ಸಿಗೆನು, ಪುಣ್ಯವಂತರ ಕೈ ಹಿಡಿವೆನು. ಹೇಳು ಹೇಳು ನಾನ್ಯಾರು?
ರೀ, ಉತ್ತರ ಗೊತ್ತಾಗುತ್ತೋ ಬಿಡುತ್ತೋ, ಆದರೆ ನಿಮ್ಮ ಬಾಯಲ್ಲಿ ಇದನ್ನ ಕೇಳೋಕ್ಕೆ ಏನೋ ಒಂಥರ ಖುಷಿಯಾಗುತ್ತೆ ನನಗೆ.
ಎನ್ನವರೊಲಿದು ಹೊನ್ನ ಶೂಲದಲ್ಲಿಕ್ಕಿದರೆನ್ನ ಹೊಗಳಿ ಹೊಗಳಿ ಅಂತ ಬಸವಣ್ಣನವ್ರ ವಚನನೇ ಇದೆ. ಇದರ ಅರ್ಥ, ಯಾರೆಲ್ಲ ನನ್ನನ್ನು ಒಲಿತಾರೋ ಅವರೆಲ್ಲ ನನ್ನ ಹೊಗಳಿ ಹೊಗಳಿ ಬಂಗಾರದ ಶೂಲದ ಮೇಲೆ ಕೂರಿಸಿದ್ದಾರೆ ಅಂತ. ಶೂಲ ಬಂಗಾರದ್ದೇ ಆಗಿರಬಹುದು, ಆದರೆ ಅದು ತುದಿ ಚೂಪಾಗೇ ಇರುತ್ತೆ. ಚುಚ್ಚೋದು ಅದರ ತುದಿಲ್ ಕೂತಿರೋರಿಗೆ ಮಾತ್ರ ಗೊತ್ತಿರುತ್ತೆ.
ರೀ, ಎಷ್ಟೆಲ್ಲ ವಿಷಯ ಇದೆ ರೀ ನಿಮ್ಮ ತಲೆ ಒಳಗೆ, ದೊಡ್ಡ ಜ್ಞಾನ ಭಂಡಾರ ನೀವು.
ನಾನು ಚಿಕ್ಕವಳಿರ್ಬೇಕಾದ್ರೆ ಯಾರಾದರೂ ನನ್ನನ್ನು ಹೊಗಳಿದ್ರೆ ನಾನು ಖುಷೀಲಿ ಹಲ್ಕಿಸ್ಕೊಂಡು ನಮ್ಮಪ್ಪನ ಹತ್ರ ಹೋಗಿ ಎಲ್ಲ ಹೇಳ್ತಾ ಇದ್ದೆ. ಆಗ ನಮ್ಮಪ್ಪ ನನ್ನನ್ನು ಅವ್ರ ತೊಡೆ ಮೇಲೆ ಕೂರಿಸ್ಕೊಂಡು ನಂಗೆ ಈ ವಚನನ ಹೇಳ್ತಾ ಇದ್ರು, ಯಾವ ಹೊಗಳಿಕೆನೂ ನಮ್ಮ ತಲೆಗೆ ಏರಬಾರ್ದು ಅಂತ.
ಅಪ್ಪ ಅಂದರೆ ಆಕಾಶ ಅಂತಾರೆ. ನನಗೆ ತಂದೆ ಅಕ್ಕರೆ ಸಿಕ್ಕಲಿಲ್ಲ, ನಿಮಗೆ ತಾಯಿ ಪ್ರೀತಿ ಸಿಕ್ಕಲಿಲ್ಲ. ಇದಕ್ಕೆ ಅಲ್ವಾ ಹೇಳೋದು ಎಲ್ಲದಕ್ಕೂ ಕೇಳ್ಕೊ ಬಂದಿರಬೇಕು ಅಂತ. ಛೇ, ನಾನು ಒಂದೊಂದ್ಸಲ ವಿಷಯನ ಎಲ್ಲಿಂದ ಎಲ್ಲಿಗೋ ತೊಗೊಂಡೋಗ್ತೀನಿ. ಅದಿರಲಿ, ಏನದು ನಿಮ್ಮ ಹೆಸರು ಗೀರ್ವಾಣಿನಾ?
ರೀ, ನನ್ನ ಹೆಸರು ಅಷ್ಟೊಂದು ಕಷ್ಟ ಇಲ್ಲ ರೀ, ಸುಲಭವಾಗಿ ಕಂಡಿಡಬಹುದು.
<laughs> ಏನೋ ತಲೆಗೆ ಬಂತು ಹೇಳ್ದೆ ಅಷ್ಟೆ. ಈಗಾಗಲೇ ತುಂಬ ಹೊತ್ತಾಯಿತು. Nice talking to you. Good night.
Good night.
ಮೇಡಮ್,
ಏಯ್, ಯಾರನ್ನ ಹುಡುಕ್ತಾ ಇದೀಯ ನೀನು?
ಅದು ಮೇಡಮಿಗೆ ಕಾಫಿ ಕೊಡಬೇಕಿತ್ತು. ಮೇಡಮ್ ಕೆಳಗೆಲ್ಲೂ ಕಾಣಿಸ್ತಾ ಇಲ್ಲ.
ಈಗ ನಾನೇ ನಿನ್ನ ಮೇಡಮು. ನೀನು ಈ ಮನೆಗೆ ಏನೋ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ಯಲ್ಲ, ಆ ಪ್ಲ್ಯಾನ್ ಸಕ್ಸಸ್ ಆಗೋದೂ ಇಲ್ಲ, ಅದಕ್ಕೆ ನಾನು ಬಿಡೋದೂ ಇಲ್ಲ.
ಪ್ಲ್ಯಾನಾ? ಅಕ್ಕ, ನಾನು ಯಾವ ಪ್ಲ್ಯಾನ್ ಮಾಡಿಕೊಂಡು ಬಂದಿಲ್ಲ.
ಏಯ್, ಈ ಕತೆ ಎಲ್ಲ ನನ್ನ ಹತ್ರ ಬೇಡ. ನಮ್ಮ ಅತ್ತೆ ಹತ್ರನೂ ನೀನು ಒಳ್ಳೆ ಹೆಸರು ತೊಗೊಂಡಿರ್ಬೋದು, ಅಜ್ಜಿನೂ ನೀನು ಹೇಮಾರ್ಸಿರ್ಬೋದು. ನನ್ನ ಗಂಡ ಮೊದಲೇ ಪಾಪದೋರು, ಅವರು ನಿನ್ನ ಬುಟ್ಟಿಗೆ ಬೀಳಿಸ್ಕೊಳ್ಳೋದು ಸುಲಭನೇ. ಆದರೆ ನಾನು ನಿನ್ನ ಬುಟ್ಟಿಗೆ ಅಷ್ಟು ಸುಲಭಕ್ಕೆ ಬೀಳೋಳಲ್ಲ, ತಿಳ್ಕೊ.
ನೋಡಿ, ಇಲ್ಲಿ ಯಾರನ್ನು ಮರಳು ಮಾಡಿ ನನಗಾಗಬೇಕಾಗಿರೋದೇನೂ ಇಲ್ಲ. ನನಗಿಲ್ಲಿ ಕೆಲಸ ಕೊಟ್ಟಿದ್ದಾರೆ, ಆ ಕೆಲಸನ ಸರಿಯಾಗಿ ಮಾಡೋದಕ್ಕೆ ನಾನು ಪ್ರಯತ್ನ ಪಡ್ತಾ ಇದ್ದೀನಿ. ಎಷ್ಟೋ ಸತಿ ಅದರಲ್ಲೂ ಎಡವಿದ್ದೀನಿ.
ಬಿದ್ದೋಳು ಈ ಸಲ ಎದ್ದು ನಿಂತಿರ್ಬೋದು. ಅದೃಷ್ಟ ಯಾವಾಗಲೂ ನಿನ್ನ ಕಡೆ ಇರುತ್ತೆ ಅಂತ ತಿಳ್ಕೊಬೇಡ.
ಅದೃಷ್ಟನ ಅದು ನನಗಿಲ್ವೇ ಇಲ್ಲ ಅಕ್ಕ.
ಇಂಥ ಕರಳು ಕುಯ್ಯೋ ಮಾತುಗಳನ್ನ ಹೇಳಿ ಹೇಳಿನೇ ನಮ್ಮ ಅತ್ತೆನೂ ನಮ್ಮ ಅಜ್ಜಿನೂ ಮರಳು ಮಾಡಿರೋದು ನೀನು. ನಮ್ಮ ಅತ್ತೆ ಅಷ್ಟು ಸುಲಭಕ್ಕೆ ಯಾರನ್ನೂ ಮನೆ ಒಳಗಡೆ ಬಿಟ್ಕೊಳ್ಳೋರು ಅಲ್ಲ, ನಂಬೋರು ಅಲ್ಲ. ಅಂಥವರೇ ನೀನನ್ನು ಇಷ್ಟು ನಂಬ್ತಾ ಇದ್ದಾರೆ ಅಂದರೆ ನೀನು ಏನು ಮೋಡಿ ಮಾಡಿರಬೇಕು ಅವ್ರಿಗೆ.
ಅಕ್ಕ, ನೀವು ಯಾಕೆ ನನ್ನ ಬಗ್ಗೆ ಇಷ್ಟೊಂದು ತಪ್ಪು ತಿಳ್ಕೊಂಡಿದ್ದೀರಾ?
ತಪ್ಪು ಒಪ್ಪು ಮಣ್ಣು ಮಸಿ ಅವೆಲ್ಲ ಏನಿಲ್ಲ. ನೀನು ಈ ಮನೇಲಿರೋದೇ ನನಗಿಷ್ಟ ಇಲ್ಲ.
ಅಕ್ಕ.
ಅಕ್ಕ ಅಂತೆ ಅಕ್ಕ, ಯಾರೇ ನೀನು ಅಕ್ಕ? ನೇರವಾಗಿ ಹೇಳ್ತೀನಿ ಕೇಳು, ಇನ್ನು 3 ತಿಂಗಳಲ್ಲಿ ನಮ್ಮತ್ತೆ ಅಂದರೆ ನಿಮ್ಮ ಜಯಲಕ್ಷ್ಮಿ ಮೇಡಮ್ಮೆ ನಿನ್ ಕುತ್ತಿಗೆ ಹಿಡ್ದು ಈ ಮನೆಯಿಂದ ಹೊರಗಡೆ ತಳ್ಳೋ ಥರ ನಾನು ಮಾಡ್ತೀನಿ.
ಅಂಥ ತಪ್ಪು ನಾನೇನು ಮಾಡಿದ್ದೀನಿ ಅಕ್ಕ?
ಮಧ್ಯ ಮಾತಾಡ್ಬೇಡ ನೀನು, ನಾನು ಹೇಳಿದನ್ನ ಕೇಳಿಸ್ಕೊ ಅಷ್ಟೆ. ಈ ಮನೇಲಿ ನಿನ್ಗಿನ್ನಿರೋದು 3 ತಿಂಗಳು ಟೈಮು. ಈ ಚಾಲೆಂಜಲ್ಲಿ ನಾನೇನಾದರೂ ಸೋತ್ರೆ ನೀನು ಹೇಳಿದ್ದನ್ನ ನಾನು ಕೇಳ್ಕೊಂಡು ಈ ಮನೇಲಿ ನಿನ್ನ ಅಸಿಸ್ಟೆಂಟ್ ಆಗಿರ್ತೀನಿ.
ಅಕ್ಕ, ನೀವು ಈ ಮನೆ ಸೊಸೆ ಅಕ್ಕ, ನೀವ್ಯಾಕಕ್ಕ ಹೀಗೆಲ್ಲ ಮಾತಾಡ್ತೀರಾ?
ಹೌದು, ನಾನು ಈ ಮನೆ ಸೊಸೆ, ಅದೇ ಅಧಿಕಾರದಿಂದಲೇ ನಾನು ಈ ಚಾಲೆಂಜ್ ಆಗ್ತಾ ಇರೋದು.
ಅಕ್ಕ, ಈ ವಿಷಯ ನಮ್ಮಿಬ್ಬರಲ್ಲೇ ಇರುತ್ತೆ ಅಕ್ಕ, ನಾನು ಯಾರಿಗೂ ಹೇಳಲ್ಲ.
Good, very good. ನಿನಗೂ ತಲೆ ಇದೆ ಅಂತ ಆಯಿತು.
ಇನ್ನು 3 ತಿಂಗಳಷ್ಟೇ ಈ ಮನೇಲಿ ನಿನ್ನ ಆಟ ನಡೆಯೋದು, ನೆನ್ಪಿಟ್ಕೋ.
ಜಯ, ಬಂದಿದ್ದು ಬಂದಾಗೆ ಕರ್ಗೋಯ್ತಲ್ಲ ಸದ್ಯ. ಅಮೃತ ಮೇಲೆ ಆರೋಪ ಮಾಡಿದವ್ರ ಬಾಯಿ ಕಟ್ದಾಗಾಯ್ತು. ಇನ್ಮೇಲೆ ಅವಳ ಬಗ್ಗೆ ಯಾರು ಮಾತಾಡೋ ಹಾಗೆ ಇಲ್ಲ ಬಿಡು.
ಎದುರುಗಡೆ ಮಾತಾಡದೇ ಇರಬಹುದು ಅತ್ತೆ, ನಮಗೆ ಕಾಣದೇ ಇರೋ ಹಾಗೆ ಅವ್ರು ಮಾತಾಡಲ್ಲ ಅಂದ್ಕೊಂಡಿದ್ದೀರಾ. ಅದರಲ್ಲೂ ಅವಳನ್ನ ಕಂಡ್ರೆ ಹೆಡೆ ತುಳಿದು ಹಾವಿನಾಗ ಆಡ್ತಾರೆ.
ಅದು ನಿಜ ಅನ್ನು. ಅವರಿಬ್ರು ಅಮೃತನೇ ಕದ್ದಿರೋನೋ ಅನ್ನೋ ವಿಶ್ವಾಸದಲ್ಲಿ ಇದ್ರು. ಈಗ ನೋಡಿದ್ರೆ ಅವ್ರ ಮಾತೇ ಉಲ್ಟಾ ಆಗೋಯ್ತು. ಅವ್ರ ಹೊಟ್ಟೆಲಿ ಹುಣಸೆ ಹಣ್ಣು ಕಿವಿಸ್ದಾಗ ಆಗ್ತಾ ಇರುತ್ತೆ. ಅವಳ ಮುಖ ನೋಡಿದ್ರೆ ಸಾಕು, ಅವರಿಬ್ರು ಹಳ್ಳೆಣ್ಣೆ ಕುಡ್ದೋರಾಗ ಆಡ್ತಾರೆ.
ಅದಕ್ಕೆ ಅತ್ತೆ, ಅಮೃತಾಗೆ ಬೇರೆ ಏನಾದರೂ ವ್ಯವಸ್ಥೆ ಮಾಡೋಣ ಅಂತ ಯೋಚನೆ ಮಾಡ್ತಾ ಇದ್ದೀನಿ.
ಅಂದ್ರೆ ಅವಳಿಗಿಷ್ಟು ದುಡ್ಡು ಅಂತ ಕೊಟ್ಟು ಅವಳನ್ನ ಈ ಮನೆಯಿಂದ ಹೊರಗಡೆ ಕಳಿಸೋ ಯೋಚನೆ ಮಾಡ್ತಾ ಇದೀಯಾ ಜಯ? ಅಥವಾ ಬೇರೆ ಎಲ್ಲಾರು ಕೆಲಸ ಕೊಡಿಸ್ತಾ ಇದೀಯಾ ಅವಳಿಗೆ?
ಹಾಗೆಲ್ಲ ಏನೂ ಇಲ್ಲ ಅತ್ತೆ, ನೀವು ಗಾಬರಿ ಆಗಬೇಡಿ.
ಜಯ, ಅವಳನ್ನ ಈ ಮನೆಯಿಂದ ಕಳಿಸೋ ಮಾತು ಮಾತ್ರ ಆಡಬೇಡ ಕಣೆ. ಅವಳನ್ನ ಒಂದು ದಿವಸ ನೋಡದೇ ಇದ್ರೂ ಚಟ್ಪಟ್ಸೋ ಹಾಗಾಗುತ್ತೆ. ಅವಳ ಮಾತು, ಅವಳ ನಗು, ಅವಳು ಈ ಮನೆ ತುಂಬ ಲವಲವಿಕೆಯಿಂದ ಚಟುವಟಿಕೆಯಿಂದ ಓಡಾಡೋದು ನೋಡಿ ಅಭ್ಯಾಸ ಆಗ್ಬಿಟ್ಟಿದೆ ಕಣೆ.
ಅತ್ತೆ, ನನಗೂ ಅವಳನ್ನ ಬಿಟ್ಟಿರೋದು ಅಷ್ಟು ಸುಲಭ ಅಂದ್ಕೊಂಡಿದ್ದೀರಾ? ನಿಮ್ಮಷ್ಟೇ ಕಷ್ಟ ನನಗೂ ಆಗ್ತಿದೆ ಅತ್ತೆ.
ಜಯ, ಅಮೃತ ನಮ್ಮನೆ ಕಾಲಿಟ್ಟ ಕ್ಷಣದಿಂದ ಎಲ್ರಿಗೂ ಒಳ್ಳೇದೇ ಆಗ್ತಾ ಇದೆ ಅಲ್ವೇನೆ?
ಹೌದು ಅತ್ತೆ, ನಮಗೆ ಮಾತ್ರ ಒಳ್ಳೇದಾದರೆ ಸಾಲದಲ್ವಾ, ಅವಳಿಗೂ ಒಳ್ಳೇದಾಗಬೇಕಲ್ಲ ಅತ್ತೆ.
ಹೌದು ಜಯ, ನಮ್ಮಗಳಿಗೆ ಒಳ್ಳೇದಾಗ್ತಾ ಇದೆ ಅಂದ ತಕ್ಷಣ ನಾವು ಸ್ವಾರ್ಥಿಗಳಾಗಬಾರ್ದು, ಅವಳಿಗೂ ಒಳ್ಳೇದಾಗಬೇಕು.
ಅದಕ್ಕೆ ಅತ್ತೆ ನಾನು ಈ ನಿರ್ಧಾರಕ್ಕೆ ಬಂದಿರೋದು.
ಏನು ನಿರ್ಧಾರ ಮಾಡಿದೀಯ ಜಯ?
ನಾಳೆಯಿಂದ ಅಮೃತನ ಆಫೀಸಿಗೆ ಕಳಿಸೋಣ ಅಂತ ನಿರ್ಧಾರ ಮಾಡಿದ್ದೀನಿ. ಅವಳು ಇಲ್ಲಿ ಅವ್ರ ಕಣ್ಮುಂದೆ ಇದ್ದರೆ ತಾನೇ ತಾಪತ್ರಯ. ಅದಕ್ಕೆ ಅವಳು ಈ ಮನೇಲಿ ಜಾಸ್ತಿ ಇರೋದು ಬೇಡ, ಆಫೀಸ್ಗೆ ಹೋಗಲಿ. ನಾನು ಹೇಳೋ ಕೆಲಸನ ಅವಳು ಅಲ್ಲಿಂದಲೇ ಮಾಡಿದ್ರೆ ಆಯಿತು.
ಜಯ, ನೀನು ಏನೇ ನಿರ್ಧಾರ ಮಾಡಿದ್ರೂ ಚೆನ್ನಾಗಿ ಯೋಚನೆ ಮಾಡಿ ಅದರ ಸಾಧಕ ಬಾಧಕಗಳು ಏನಾಗತ್ತೆ ಅಂತ ಯೋಚನೆ ಮಾಡೇ ನಿರ್ಧಾರ ತಗೊಂಡಿರ್ತೀಯ. ಹಾಗೆ ಮಾಡಮ್ಮ, ಅದೇ ಸರಿ.
ಅತ್ತೆ, ನಾಳೆ ಹುಟ್ಟೋ ಸೂರ್ಯ ಅಮೃತ ಜೀವನದಲ್ಲಿ ಹೊಸ ಬೆಳಕನ್ನು ತರಲಿ ಅನ್ನೋದೇ ನನ್ನ ಆಸೆ.
ಹೌದು ಕಣೆ ಜಯ, ಊರು ಬಿಟ್ಟು ಊರಿಗೆ ಬಂದು ನಮ್ಮನೆ ಸೇರಿರೋ ಅಮೃತ ಬಾಳಲ್ಲೂ ಒಳ್ಳೆ ಗಳಿಗೆ ಬರಲಿ.
Good morning madam.
Good morning Amrutha.
Good morning ಅಜ್ಜಿ.
Good morning.
Madam, ಏನೋ ಅರ್ಜೆಂಟಾಗಿ ಬರೋದಕ್ಕೆ ಹೇಳಿದ್ರಿ.
Arun, Arun.
Good morning ಅಮ್ಮ. ಓ ಅಜ್ಜಿ, ನೀವು ಇಲ್ಲೇ ಇದ್ದೀರಾ? ಏನು ಬೆಳಿಗ್ಗೆ ಬೆಳಿಗ್ಗೆನೆ ಅತ್ತೆ ಸೊಸೆ ಬೋರ್ಡ್ ಮೀಟಿಂಗ್ ಮಾಡ್ತಾ ಇದ್ದೀರಾ?
ಹಾಂ ಅರುಣ್, ಇವತ್ತಿಂದ ಅಮೃತ ನಿನ್ನ ಜೊತೆ ಆಫೀಸಿಗೆ ಬರ್ತಾಳೆ. ಇನ್ಮೇಲೆ ಅವಳು ಅಲ್ಲೇ ಕೆಲಸ ಮಾಡೋದು.
ಮೇಡಮ್, ನಾನಾ ಆಫೀಸಲ್ಲ?
ಅಮ್ಮ, ಇವಳು ಆಫೀಸ್ಗೆ?
ಹೌದು ಕಣ, ಇನ್ಮೇಲೆ ಅಮೃತ ಆಫೀಸಿಗೆ ಬರ್ತಾಳೆ. ನೀನೇ ಅವಳನ್ನ ಪಿಕಪ್ ಮಾಡ್ತೀಯಾ, ಡ್ರಾಪ್ ಮಾಡ್ತೀಯಾ?
ನೋಡಿ ಅಮ್ಮ, ನಾನು ಇಲ್ಲಿವರೆಗೂ ನಿಮ್ಮ ಮಾತು ಮೀರಿ ನಡೆದಿಲ್ಲ. ಆದರೆ ಅಮೃತ ಆಫೀಸಿಗೆ ಯಾಕೆ ಅಂತ ನನಗೆ ಅರ್ಥ ಆಗ್ತಿಲ್ಲ. ಅಂಥದ್ರಲ್ಲಿ ಇವಳಿಗೆ ಆಫೀಸ್ ಕೆಲಸ ಏನು ಗೊತ್ತಿದೆ?
ಅರುಣ್ ಸರ್ ಹೇಳ್ತಾ ಇರೋದು ನಿಜ ಮೇಡಮ್. ಆಫೀಸ್ ಕೆಲಸ ನನಗೇನು ಗೊತ್ತಾಗುತ್ತೆ? ನಾನು ಅಷ್ಟೊಂದೇನು ಓದಿಲ್ಲ, ಏನೋ ಅಷ್ಟು ಇಷ್ಟು ಇಂಗ್ಲೀಷ್ ಬರುತ್ತಷ್ಟೆ. ಆದರೆ ಆಫೀಸ್ ಕೆಲಸ ಎಲ್ಲ ಅರ್ಥ ಆಗೋಷ್ಟು ಇಂಗ್ಲೀಷ್ ನನಗೆ ಬರಲ್ಲ ಮೇಡಮ್. ಲೆಕ್ಕಾಚಾರನೂ ನನಗಷ್ಟು ಅರ್ಥ ಆಗಲ್ಲ.
ನೋಡಿ ಅಮ್ಮ, ನಾನೇನು ಹೇಳೋದು, ಅವಳಿಗೆ ಆಫೀಸ್ ಕೆಲಸ ಬರಲ್ಲ ಅಂತ ಅವಳೇ ಹೇಳ್ತಿದ್ದಾಳಲ್ವ. ಆಫೀಸ್ ಕೆಲಸ ಬರಲ್ಲ ಅಂದಮೇಲೆ ಇನ್ನು ಆಫೀಸಿಗೆ ಏನಕ್ಕೆ ಕರ್ಕೊಂಡು ಹೋಗ್ಬೇಕು?
ಅರುಣ್, ಅಮೃತಾಗೆ ಏನು ಗೊತ್ತಾಗಲ್ಲ ಅಂದರೆ ನೀನು ಹೇಳ್ಕೊಡು, ನಿನಗೆ ಬರುತ್ತೆ ತಾನೇ? ಏನು ನಿಮ್ಮ ಆಫೀಸ್ಗೆ ಬರೋರೆಲ್ಲ ಮೊದಲೇ ಕೆಲಸ ಕಲ್ತ್ಕೊಂಡು ಬಂದಿರ್ತಾರಾ? ಡಿಗ್ರಿ ಮೇಲೆ ಡಿಗ್ರಿ ತೊಗೊಂಡು ಬಂದವ್ರಿಗೂ ನಿಮ್ಮ ಆಫೀಸಲ್ಲಿ ಟ್ರೈನಿಂಗ್ ಕೊಡ್ತೀರಾ ತಾನೇ?
ನೀವು ಹೇಳೋದೇನೋ ಸರಿನೇ ಅಜ್ಜಿ, ಆದರೆ ಹಾಗೆ ಬಂದವರಿಗೆ ಕಲಿಬೇಕನ್ನೋ ಆಸಕ್ತಿ ಇರುತ್ತೆ, ಆಮೇಲೆ ಅದ್ರ ಬಗ್ಗೆ ಬೇಸಿಕ್ ನಾಲೆಡ್ಜ್ ಕೂಡ ಇರುತ್ತೆ.
ಮೇಡಮ್ ಪ್ಲೀಸ್ ಮೇಡಮ್, ನಾನು ಆಫೀಸಿಗೆ ಹೋಗಲ್ಲ.
ನೋಡಿ, ಮೊದಲು ಅಮೃತಾಗೆ ಇಷ್ಟ ಇಲ್ಲ, ನಾವ್ಯಾಕೆ ಅವಳನ್ನ ಬಲವಂತವಾಗಿ ಆಫೀಸಿಗೆ ಕರ್ಕೊಂಡು ಹೋಗ್ಬೇಕು?
ಮೇಡಮ್, ನಾನು ಮನೇಲೇ ಇದ್ದರೆ ನೀವು ಹೇಳಿರೋ ಕೆಲಸ ಎಲ್ಲ ಮಾಡ್ಕೊಂಡಿರ್ಬೋದು. ಅದೇ ನಾನು ಆಫೀಸಿಗೆ ಹೋದರೆ ನಿಮ್ಮ ಜೊತೆ ಅಜ್ಜಿ ಜೊತೆ ಎಲ್ಲ ಯಾರಿರ್ತಾರೆ?
ಅಮೃತ, ನೀನು ನನಗೆ ಮನೆಯಲ್ಲಿ ಆಫೀಸ್ ಕೆಲ್ಸಕ್ಕೆ ಸಹಾಯ ಮಾಡ್ತಿದ್ಯಾ ತಾನೆ?
ಹ್ಞೂ, ಮಾಡ್ತೀನಿ.
ನಾನು ಹೇಳಿದ ಲೆಟ್ರು ಡ್ರಾಫ್ಟ್ ಮಾಡ್ತಿದ್ಯಾ ತಾನೆ?
ಅಕೌಂಟ್ಸು ಚೆಕ್ ಮಾಡ್ತಿದ್ಯಾ ತಾನೆ? ಎಲ್ಲ ವಿಷಯಗಳನ್ನು ಡಾಕ್ಯುಮೆಂಟೇಶನ್ ಮಾಡ್ತಿದ್ಯಾ ತಾನೆ?
ಮಾಡ್ತೀನಿ ಮೇಡಮ್.
ಮತ್ತೆ ಅದೇ ಕೆಲಸನ ಆಫೀಸಲ್ಲಿ ಕುತ್ಕೊಂಡು ಮಾಡು.
ಆದರೂ ಮೇಡಮ್, ನಾನು ಆಫೀಸಿಗೆ ಅಂದರೆ.
ಅದೇ ಅಮ್ಮ, ಅವಳು ಆಫೀಸಿಗೆ ಬಂದು ನೋಡೋರ್ ಕಣ್ಣಿಗೆ ಒಂಥರ ಆಗಬಾರ್ದಲ್ವಾ? ಅಲ್ಲಿ ಎಂತೆಂಥ ಡೆಲಿಕೇಟ್ಸ್ ಇರ್ತಾರೆ, ಅವ್ರುಗಳ ಮಧ್ಯೆ ಇವಳು.
ಹೌದು ಅರುಣ್, ಅಂಥವ್ರ ಜೊತೆ ಕೆಲಸ ಮಾಡಿದ್ರೇ ಇವಳು ಅನುಭವನೂ ವಿಸ್ತಾರ ಆಗುತ್ತೆ. ಅಮೃತ ಹೊಸದನ್ನ ಕಲಿತಾಳೆ ನೋಡು. ಇದ್ರ ಬಗ್ಗೆ ನೀನೇನು ಯೋಚನೆ ಮಾಡಬೇಡ. ಅಮೃತ ಎಷ್ಟೋ ಜನರಿಗೆ ಡಿಗ್ರಿ ಸಿಕ್ಕಿರುತ್ತೆ, ಆದರೆ ಅವ್ರ ಸಾಮಾನ್ಯ ಜ್ಞಾನದ ಡಿಗ್ರಿ ಸೊನ್ನೆಯಲ್ಲೇ ನಿಂತಿರುತ್ತೆ. ನೀನು ಡಿಗ್ರಿ ಮಾಡದೇ ಇರಬಹುದು, ಆದರೆ ನಿನ್ನ ಸಾಮಾನ್ಯ ಜ್ಞಾನ ಅಸಾಮಾನ್ಯವಾಗಿ ಓಡುತ್ತೆ ನೋಡು. ನೀನೇನು ಹೆದರಬೇಡ, ಧೈರ್ಯವಾಗಿ ಹೆಜ್ಜೆ ಮುಂದಿಡು.
ಅಮೃತ, ನಮ್ಮ ಜಯಲಕ್ಷ್ಮಿ ಇಷ್ಟು ಹೇಳ್ತಾ ಇದ್ದಾಳೆ ಅಂದಮೇಲೆ ನೀನು ಹೆದರೋ ಅಗತ್ಯನೇ ಇಲ್ಲ ಕಣಮ್ಮ. ನಮ್ಮ ಅರುಣು, ವರುಣು, ಪ್ರಭು ಎಲ್ಲರೂ ಆಫೀಸಲ್ಲಿರ್ತಾರೆ, ಎಲ್ಲರೂ ನಿನಗೆ ಸಹಾಯ ಮಾಡ್ತಾರೆ ಅಲ್ವೇ ನಮ್ಮ ಮೊಮ್ಮಗನೇ?
ಹೌದು ಅಜ್ಜಿ.
ಮತ್ತೆ ಅದನ್ನು ಅವಳಿಗೆ ಹೇಳು.
ಅಮೃತ, ನೀವು ಆಫೀಸಿಗೆ ಬನ್ನಿ, ಏನು ಹೆದರಬೇಡಿ. ಇನ್ನು ಒಂದು ವಾರದಲ್ಲಿ ಏನಾದ್ರು ಮಾಡಿ ನಿನ್ನ ಆಫೀಸಿಂದ ಓಡಿಸ್ತೀನಿ, ನೋಡ್ತಾ ಇರು.